ನಿನ್ನ ಹತ್ರ ನಾ ಅರ್ಥ ಕಲಿಬೇಕಾ?
ಅಲ್ಲ, ಅವ್ರು ಹೇಳುದು ಹೀಗೆ ಆಗ್ತದಂತ ನಾನು ಹೇಳೋದು ಮರ, ನಾನು ಊರು ಹೇಳೋದು ಮರ.
ಕೇಳು.
ಶ್ರೀ ಕೃಷ್ಣ.
ಅದು ಹೇಗೆ ಗೊತ್ತಾ?
ಹಾ,
ರಾಮಕೃಷ್ಣರು
ಮನೆಗೆ ಬಂದರು.
ಬಾಗಿಲ ತೆರೆಯಿರೋ,
ಇಲ್ಲ, ಮೊನ್ನೆ ಯಾರು ಹೇಳಿದ್ರು ಬಾಗಿಲು ಹಾಕರು ಅಂತೇಳಿ.
ತಡವ ಮಾಡದೆ.
ಮಾಡದೆ ನಮೋ ನಮಃ.
ಇಲ್ವಾ?
ಹಾ ಹಾ
ನಾ ಮೊದಲೇ ಹೇಳಿದ್ದೇನೆ, ಅಣ್ಣಯ್ಯನಿಗೆ ತಿನ್ನುದ್ರಲ್ಲಿ ಬೇಕಾದ್ರೂ ಬದಲಾವಣೆ ಮಾಡು, ಬೇರೆ ಯಾವುದ್ರಲ್ಲೂ ಬೇರೆ ಕೊಡಬೇಡ ಅಂತ ಹೇಳಿಲ್ವ ನಿನಗೆ?
ಹಾ ಹಾ.
ಮತ್ತೆ ಹೀಗಾಗ್ತಾ ಉಂಟಲ್ಲ, ಹೇಗೆ?
ಹೇಗೆ?
ಅವ ಈ ಪಿಚ್ಚಾಗಿ ಹೋಗಿದ್ದಾನೆ,
ಹಾ, ಹೌದೌದು, ಏನು ವಿಷಯ ಏನಂತಲೇ ಗೊತ್ತಿಲ್ಲ.
ಈ ವಿಷಯವೇ ಗೊತ್ತಿಲ್ಲ.
ಹೌದೌದೌದೌದು.
ಕೃಷ್ಣ, ಮದುವೆ ಬಂತು, ಮದುವೆ.
ಓ, ಮದುವೆ
ಹಾ,
ಹೌದೌದೌದು.
ಈಗ ಬೇಡ ಇತ್ತಣ್ಣ ನಿಮಗೆ ಬೇಡ ಇತ್ತು.
ಆ ಯಾಕೆ?
ನನಗಲ್ವ, ಮದುವೆ ಬಂತು.
ಹಾ, ನನಗ ನನಗ ನನಗೂ ಅಲ್ವಾ?
ಹಾ ಹಾ,
ಇಲ್ಲ, ವಿಷಯ ಗೊತ್ತಾಗ್ಲಿಲ್ಲ ನನಗ.
ಇವನಿಗೆ
ಇವನಿಗ?
ಕಟ್ಕೊಳೋದು ಒಂದೇ ಸಾಕಾಯ್ತು ಮರ, ಇನ್ನು ಏ ದೇವ್ರೆ, ಮತ್ತೆ ಮತ್ತೆ ಬೇಡ, ಮತ್ತೆ ಬೇಡ.
ಕೇಳು
ಶ್ರೀ ಕೃಷ್ಣ ಕೌರವೇಶ್ವರನ
ಕೇಳು
ಶ್ರೀ ಕೃಷ್ಣ ಕೌರವೇಶ್ವರನ ಕೇಳು ಶ್ರೀಕೃಷ್ಣ ಕೌರವೇಶ್ವರನ ಕೌರವೇಶ್ವರನ
ಏನಣ್ಣ?
ಬಾಲಗೆ
ಕನಕಾಂಗಿಯ ಕೊಡುವ ಈ ಹದನ ಬಾಲ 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 ಅಂದ್ರಲ್ಲ.
ಬಾಲಗೆ
ಕನಕಾಂಗಿಯ ಕೊಡುವ ಈ ಹದನ ಕೇಳು ಶ್ರೀಕೃಷ್ಣ ಕೌರವೇಶ್ವರನ. ಕೇಳು ಶ್ರೀಕೃಷ್ಣ ಶಿರೇಶರಗಲಿ ಶಯನೋ.
ಎಂತ ಹೇಳ್ತಾ ಇದ್ದೀಯ?
ನಮ್ಮ ಅಜ್ಜಿ ದಿನ ಬೆಳಿಗ್ಗೆ ಎದ್ದು ಹೇಳುದು.
ಹಾಗಲ್ಲ, ಅದು ಹೇಗೆ ಗೊತ್ತಾ?
ಹಾ ಹಾ,
ರಾಮಕೃಷ್ಣರು
ಮನೆಗೆ ಬಂದರು.
ಬಾಗಿಲ ತೆರೆಯಿರೋ,
ಇಲ್ಲ, ಮೊನ್ನೆ ಯಾರು ಹೇಳಿದ್ರು ಬಾಗಿಲು ಹಾಕ್ರು ಅಂತೇಳಿ.
ಕರ್ಮ, ನೀ ಬಂದೆ ಬಾಗಿಲಾಕಿದ್ರೆ ಹಾಗಲ್ವ ಕೃಷ್ಣ?
ಹಾಗೆ. ಹಾ
ಅಣ್ಣಯ್ಯ.
ಮದುವೆ ನಿನಗೂ ಅಲ್ಲ,
ಹಾ,
ಹಾ
ನನಗೂ ಅಲ್ಲ, ಇವನಿಗೂ ಅಲ್ಲ.
ಇವನಿಗೂ ಅಲ್ಲ, ಮತ್ತಾರಿಗೆ?
ಅಲ್ಲಪ್ಪ.
ಹಾ, ಈ ಸಮಸ್ಯೆ ನೀನು ಕಾಡಬೇಕು ಎಂದೇ ನಾನು ಆ ತಂತ್ರ ಬಳಸದು.
ಹಾ ಹಾ,
ಹೌದು ಹೌದು.
ಯಾರ್ಯಾರಿಗೂ ಅಲ್ಲ, ಕೌರವೇಶ್ವರನ ಮಗಳು ಕನಕಾಂಗಿಯನ್ನ
ಮತ್ತೆ
ಹಾ
ನನ್ನ ಮಗನಾದ ಲಕ್ಷ್ಮಣಕುಮಾರನಿಗೆ ಕೊಟ್ಟು ಮದುವೆ ಮಾಡಿಸಬೇಕು.
ಹೋಯ್ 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 ಹೋಯ್, ಬದಲಾವಣೆ ಆಯ್ತಲ್ಲ, ಬದಲಾವಣೆ ಆಯ್ತಲ್ಲ.
ಎಂತ ಬದಲಾವಣೆ?
ಹಾ
ನನ್ನ ಮಗ ಲಕ್ಷ್ಮಣಕುಮಾರನಿಗೆ ಕೌರವೇಶ್ವರನ ಮಗಳು ಕನಕಾಂಗಿಯನ್ನ ತಂದುಕೊಳ್ಳಬೇಕೆಂದು.
ಹಾ
ಇಲ್ವಾ ಇಲ್ವಾ?
ಹ್ಮ್
ಮದುಮಗ ಲಕ್ಷ್ಮಣಕುಮಾರ ಹೌದಲ್ವ?
ಹೌದು
ಕನಕಾಂಗಿ ಮದುಮಗಳು ಹೌದಲ್ವ?
ಹೌದು.
ಅದೇನು ತಪ್ಪು ಹೇಳದ್ನ?
ಅಲ್ಲ, ಅದು ತಪ್ಪಲ್ಲ, ಅಪ್ಪ ಅಮ್ಮನೇ ಬದಲಾಯ್ತಲ್ಲ ಮರ್ರೀಗ.
ಹಾ, ಹಾಗೆಲ್ಲ ಆಗ್ತದೆ. ವಿಶೇಷ ಸತ್ಯ ಹೌದಲ್ವ?
ವಿಷಯ ಹೌದೇ.
ನಿಶ್ಚಯ ಮಾಡಿದ್ದಾಯ್ತು.
ಹಾ ಹಾ
ನಿಶ್ಚಯ ಮಾಡಿ ಕೌರವನಲ್ಲಿ ಹೋಗಿ ಮಾತುಕತೆ ಆಡಿ ಆಯಿತು.
ಓಹೋ,
ಹೌದು ಹೌದು, ಮತ್ತೊಂದು ವಿಷಯ.
ಎರಡು ಮುಹೂರ್ತ, ಒಂದು ಷಷ್ಠಿ, ದಶಮಿ.
ಹೌದು.
ಹಾ
ವಿಷಯವನ್ನು ಕೇಳಿದಂತ ಕೌರವೇಶ್ವರ ತನ್ನ ಮಗನನ್ನ ಕೂಡಿಕೊಂಡು
ಹಾ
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 ಷಷ್ಠಿ ಮುಹೂರ್ತಕ್ಕೆ ಬಂದಿದ್ದ.
ಬಂದು ಬಿಟ್ಟಿದ್ದ, ಬಂದು ಬಿಟ್ಟಿದ್ದ.
ನಮ್ಮ ಸಂಬಂಧ ಅಂದ್ರೆ ಅಷ್ಟು ಇಷ್ಟ ಅಲ್ವಾ?
ಹೌದು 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 ಹೌದು. ಹಾ
ಹಾ
ಅದಕ್ಕಾಗಿ ತಡವ ಮಾಡದೆ, ತಡವ
ಮಾಡದೆ
ಮಾಡದೆ ಬೇಗ ಎದಿರುಗೊಂಡವರನ್ನು ಬಿಡದಿಗೆ ಕರೆ ತಂದು ಇಳಿಸಬೇಕಯ್ಯೋ.
ಒಂದು ಕ್ಷಣವೂ ತಡ ಮಾಡಬಾರದು.
ಹಾ ಹಾ ಹಾ
ಯಾಕಾಗಿ? ನಮ್ಮ ಮೇಲೊಂದು ಆರೋಪ ಉಂಟು, ಅಪವಾದ ಉಂಟು.
ಅಲ್ವಾ? ಹೌದು.
ಎಂಥದ್ದು ಹೇಳು, ಎಂಥದ್ದು ಹೇಳು?
ಏನು ನನಗೆ ಗೊತ್ತಾಗ್ಲಿಲ್ಲ ಅಂತದ್ರಲ್ಲಿ.
ಅಣ್ಣ ತಮ್ಮಂದಿರಲ್ಲಿ
ಸರಿ ಇಲ್ಲ.
ಕರ್ಮ, ಅಣ್ಣ ತಮ್ಮಂದಿರೊಳಗೆ ಒಗ್ಗಟ್ಟಿಲ್ಲ, ಭಿನ್ನಾಭಿಪ್ರಾಯ ಬಂದೇ ಬರ್ತದೆ.
ಹೌದು. ಹಾ ಹಾ ಹಾಗೆ ಹಾಗೆ. ಅಲ್ಲ, ಬಂದದ್ದು ಹೌದು
ಅದು ದಿಬ್ಬಣದವರಿಗೆ ಗೊತ್ತಾಗಬಾರದು.
ಅಲ್ವಾ?
ಅದಕ್ಕಾಗಿ ಒಂದು ಕ್ಷಣವೂ ತಡ ಮಾಡಬೇಡ ಕೃಷ್ಣ,
ಹಾ
ಹಾ
ಕೇಳ ಹೋಗೋಣ.
ಯಾವ ದಿನದಲ್ಲಿಯೂ ಈ ರೀತಿ ಕುಂಚಟ್ ಹಾಕಿದ್ದೇ ಇಲ್ಲ ನೀವು.
ಯಾಕೆ ಕೇಳು, ಇಷ್ಟು ವರ್ಷದ ಒಡನಾಟದಲ್ಲಿ ಒಂದು ದಿವಸ ಆದ್ರೂ ನನ್ನ ತಮ್ಮ ನನಗೆ ಫಲ ಎಂದದ್ದುಂಟ?
ಯಾಕೆ ಬಡಿಯ? ಹಾ ಹಾ ಹೇಳಿದ್ದಿಲ್ಲ ಹೇಳಿದ್ದಿಲ್ಲ.
ಹೇಳದ್ನ ಇಲ್ವೋ?
ಆ
ಬಹಳ ಸಂತೋಷ ಆಗೋಯ್ತು.
ನಿಮಗೇನೋ ಸಂತೋಷ ಆಯ್ತು. ಹೌದು, ಯಾರಿಗೆ ಯಾರು ಹೇಳುದಂತಿಲ್ವಾ?
ಹಾ
ಈಗ ಗುರುಗಳು ಶಿಷ್ಯನಿಗೆ ಹೇಳುದು, ತಂದೆ ಮಗನಿಗೆ ಹೇಳುದು, ಅಣ್ಣ ತಮ್ಮನಿಗೆ ಹೇಳುದು.
ಹಾ,
ಇದು ತಮ್ಮನೇ ಅಣ್ಣನ ಹೊಗಳಿದ್ರೆ ಇದು ಎಂತ ಕತೆ ಇದೆ?
ಅಲ್ಲ, ಇದು ಎಂತ ಕತೆ ಅಂದ್ರೆ?
ಅಣ್ಣ, ಮದುವೆ ಕುರಿತಾಗಿ ಹೇಳಿದೆಯಲ್ಲ, ಸಂತೋಷವಾಯಿತು.
ಹಾ ಹಾ ಹೌದಾ? ಸಂತೋಷ ಆಯ್ತು.
ಅದಕ್ಕಾಗಿ ಹೇಳಿದ್ದು ಬಲ ಬಲ ಬಲು ಸಂತೋಷವಾಯಿತು.
ಹಾ ಹೋಯ್, ಸಂತೋಷ ಆಗದೆ ಇರ್ತದ ಮದುವೆ ಅಲ್ವಾ?
ಹಾ ಹಾ
ಹೋಯ್, ಮೊದ್ಲಾಗ ಬರೇ ಬಲ ಬಾರಿಸ್ಬೇಡಿ, ಪೋಂಕ್ ಆಗ್ತದೆ. ಎಡಬಲ ಸೇರಿಸಿ ಬಾರಿಸಿದ್ರೆ ತೌಡ್ ತಿಂತಾವ್ ಮಿ ತಿಂತ ತೌಡ್ ತಿಂತ ಅಣ್ಣ ತಮ್ಮ ತೌಡ್ ತಿಂತಾವ್ ಮಿ ತಿಂತ ಅಣ್ಣ ತಮ್ಮ ತೌಡ್ ತಿಂತಾವ್.
ತೌಡ್ ತಿಂತಲ್ಲ, ನೀವು ಉಮಿ ತಿನ್ನುವ ಮನೆ.
ಅಲ್ಲ, ಹೊರಡಿಕೆ ಹೊರಡಿಕೆ ಅಲ್ಲ.
ಹಾಗಲ್ಲ, ಬಲ ಸಂತೋಷವಾಯಿತು.
ಹಾ ಹಾ
ಏನ ಹೇಳಲಿ ಎನ್ನಣ್ಣ?
ಬಾಯಿ ಬಂದು ಹೇಳಿ ಇವ್ರ ತಮ್ಮನೇ.
ಅಡಿಯ ಹುಚ್ಚ ನಾವು ಬಾಯಿ ಬಂದದ್ದು ಹೇಳಲಿಕ್ಕೆ.
ಅಲ್ಲಮ್ಮ, ಇವತ್ತು ಏನು ಹೇಳೋದು ಇಷ್ಟೊತ್ತಿಗೆ ಕೇಳೋದು ಮರವ್ರು.
ಅಲ್ಲ, ಅದಲ್ಲ, ಆ ಶೈಲಿ ನನಗೆ ಸ್ವಲ್ಪ ಅನುಮಾನ ಬಂತು.
ಹಾ ಹಾ
ಫಲ ಫಲ ಬಲು ಸಂತೋಷವಾಯಿತು, ಏನ ಹೇಳಲಿ ನನ್ನಣ್ಣ ಆಗ್ಬೇಕಿತ್ತು.
ಹಾ ಹೌದು,
ಅವ ಹೇಳಿದ ಏನ ಹೇಳಲಿ ಅನ್ನಣ್ಣ,
ಬಾರಿ ಬೇಸರದಲ್ಲಿ ಹೇಳ್ದಾಗುಂಟು.
ಯಾಕೆ
ಹಾ ಹಾ
ಕಾರಣ ಉಂಟು. ಕುಲಾಲ ಭವನವ ಕುಲದರು ಪೊಕ್ಕರೆ ಬಳಸುವುದೆಂತೈ ತಾರ್ಕಣ್ಯ.
ಹಾ
ಇವ ಇತ್ತಿತ್ತಲಾಗಿ ಮಾತುಗಾರನಾಗಬೇಕು ಎಂದು.
ಭಯಂಕರ.
ಹೌದು, ಯಾರಿಗೂ ದೊಡ್ಡ ಮಾತುಗಾರರು ಹೇಗೆ ಗೊತ್ತಾ, ಅವ್ರು ಹೇಳುದು ಯಾರಿಗೂ ಅರ್ಥ ಆಗುದಿಲ್ಲ.
ಒಂದೊಂದೇ ಹೇಗೆ? ಹಾ
ಯಾರು ನೋಡ್ಕೊಂಡು ಬಂದವ್ರ ಹತ್ರ ಕೇಳು, ಎಂತ ಎಂತ ಹೇಳಿದ್ರು ಗೊತ್ತಾಗುದಿಲ್ಲ ಅಂತ ಹೇಳಿ.
ಹಾ ಹಾಗೆ ಹೌದಲ್ಲ?
ಈಗ ಇವ ಹೇಳದ್ದು ಹಾಗೆ. ಯಾಕೆಂದ್ರೆ ಬಲ ಬಲ ಬಲು ಸಂತೋಷವಾಯ ಎಂಥದ್ದು ಕಣ್ಣಂಗೆ ಕುಲಾಲ ಭವನ ಎಂಥದದು
ಹಾ ಕುಲಾಲ್.
ಕುಲಜರು ಪೊಕ್ಕರೆ ಬಳಸುವುದೆಂತೈ ತಾರ್ಕಣ್ಯ.
ಹಾ ಹಾ ಈಗ ಕುಲಾಲರ ಭವನ ಕುಲಜರು ಪೊಕ್ಕರೆ ಬಳಸುವುದೇನು ತಾರ್ಕಣ್ಯ.
ಎಂಥದದು? ಹಾ ಹಾ ಹಾ
ಈಗ ಕುಲಾಲರ ಭವನ ಯಾವುದು? ಕುಲವಂತರು ಅಂತ ಹೇಳಿದ್ರೆ ಯಾರು? ಅವರ ಸಂಬಂಧ ಮಾಡಿದ್ರೆ ಏನಾಗ್ತದೆ? ಕುಲವಂತರು ಅಂತ ಹೇಳಿದ್ರೆ ನೀವೇ,
ಹಾ
ಖಂಡಿತ ಖಂಡಿತ.
ಅನುಮಾನವೇ ಇಲ್ಲ.
ಹಾ
ಕುಲಾಲರ ಭವನ ಅಂತ ಹೇಳಿದ್ರೆ ಆ ಕೌರವೇಶ್ವರನ ಮನೆ,
ಹಾ
ಕುಲಹೀನ.
ಹೌದಾ?
ಹಾ ಹಾ
ಅವರ ಮನೆಯಲ್ಲಿ ಹೋಗಿ ಸಂಬಂಧ ಮಾಡಿದ್ರೆ ಅಥವಾ ನೀರು ಕುಡಿದ್ರೆ ನೀವೇನಾಗ್ತೀರಿ?
ಹಾ.
ಕುಲ್ ಕೆಟ್ಕೊಂಬಾರ್ರು.
ಏ
ಅಲ್ಲ ಅಲ್ಲ, ನಾನು ಹೇಳುದಿಲ್ಲ.
ಇಲ್ಬಾ, ನಿನ್ನ ಹತ್ರ ನಾ ಅರ್ಥ ಕಲಿಬೇಕಾ?
ಅಲ್ಲ, ಅವ್ರು ಹೇಳುದು ಹೀಗೆ ಆಗ್ತದಂತ ನಾನು ಹೇಳೋದು ಮರ, ನಾನು ಊರು ಹೇಳೋದು ಮರ, ನನ್ಗೆ ಗೊತ್ತಿಲ್ಲ.
ಕಡೆಗೆ ಈಗ ನಾವು
ಹಾಗಾಗಿ
ಹಾ
ಕೌರವನ ಸಂಬಂಧ ಮಾಡಿದ್ದು ಅಂದರೆ ಕುಲಾಲ ಭವನಮ ಕುಲಜರು ಹೊಕ್ಕಿದ ಹಾಗಾಗ್ತದೆ.
ಹೀಗಾಗ್ತದೆ. ಹೌದು, ಮಾರ್ಗ ಉಂಟು.
ಮತ್ತೆ ಏನ್ ಮಾಡ್ಬೇಕಿತ್ತು
ಉಪಯೋಗ ಬರ್ತದೆ.
ಅಲ್ವಾ?
ಹಾ ಹಾ
ಮನೆ ಮನೆ ಮುಟ್ಲಿಕ್ಕೆ ಬರ್ತದೆ ಅಲ್ವಾ?
ಆಗ್ತದೆ. ಹೆಚ್ಚೇನು ಏನಾದ್ರು ತಿಂದ್ರೆ.
ಮತ್ತೆ ವರ್ಷಕ್ಕೆ 12 ತಿಂಗಳು ಫಲ ಕೊಡ್ತದೆ.
ಹೌದು, ಹ್ಮ್
ಅಲ್ವಾ? ಮತ್ತೆ ಕೆಳಗೆ ನೀರು ಹೋಯ್ದ್ರೆ ಮೇಲೆ ನೀರು ಕೊಡು ಮರ ಅಂದ್ರೆ ಅದೊಂದು ಅಲ್ವಾ?
ಅದು ಒಂದೇ, ಅದು ಒಂದೇ. ಹೌದು ಹೌದು.
ಸ್ವಲ್ಪ ಬೆಳೆದ ಮೇಲೆ ಕೊಯ್ದ್ರೆ ಒಳ್ಳೇದು.
ಹಾ ಎಳತೆಗೆ ಒಳ್ಳೆ ಬೇಕು ನೀರು.
ಆಯ್ತು ಆಯ್ತು.
ಕಲ್ಪತರುಗೆ ಬುಡ ಮಾಡಿ ನೀರು ಹಾಕುವುದನ್ನು ಬಿಟ್ಟು
ಹಾ
ಹಾ,
ಹ್ಮ್
ಬಾಯಾರಿಕೆಯನ್ನು ನೀಗಿಸಿಕೊಳ್ಳೋದಕ್ಕಾಗಿ ಕಾಡೊಳಗೆ ಪ್ರವೇಶ ಮಾಡಿ ಕಾಸರ್ಕನ ಗಿಡ, ಅದು ಒಣ ಕಾಸರ್ಕನ ಗಿಡ ತಂದು ತಲೆ ಕೆಳಗೆ ಮಾಡಿ ನಟ್ಟಿ ಅದಕ್ಕೆ ಬುಡಕ್ಕೆ ಕಟ್ಟೆಯನ್ನು ಕಟ್ಟಿ ಬೆಲ್ಲದ ನೀರನ್ನು ಹೊಯ್ದರೆ ಏನಾದರೂ ಪ್ರತಿಫಲ ಉಂಟಾ?
ಹೌದು. ಹ್ಮ್ ಹಾ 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 ಬೆಲ್ಲದ ಕಟ್ಟೆಯನ್ನು ಕಟ್ಟಿ. ಹಾ ಹಾ
ಕಾಸನ್ ಮರಕ್ಕೆ ನೀರು ಹೋಯ್ದ್ರೆ ಏನ್ ಪ್ರಯೋಜನ ಕೇಳು ನಮ್ಮ.
ಪ್ರಯೋಜನ ಏನಿಲ್ಲ, ಆದ್ರೂ ಕಾಸಿನ ಮರ ಬೇಕಾಗ್ತದೆ ಮರ.
ಯಾಕೆ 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 ಹೇಳು?
ಈ ಹುಚ್ಚು ಜೋರಾದವರಿಗೆ ಅದನ್ನ ಒಂದು ತುಂಡು ತಂದು ಎರಡು ರಂಧ್ರಗಳನ್ನ ಮಾಡಿ ಕಾಲನ್ನ ಜೋಡಿಸಿ ಕೀಲನ್ನ ಬಡಿದಾಗ ಹುಚ್ಚು ಬಿಟ್ಟೋಗ್ತದೆ.
ಹ್ಮ್ ಹಾ ಹಾ ಹಾ.
ಅದಕ್ಕೆ ಕೊಳದ ಮರ ಅಂತ ಹೆಸರು ಉಂಟು.
ಸತ್ತೇ ಹೋಗ್ಲಿ,
ಆದ್ರೆ ಹುಚ್ಚು ಉಂಟು.
ಸತ್ತೇ ಹೋಗ್ಲಿ. ಯಾರಿಗೆ ಹೇಳದ್ದು? ಅಲ್ಲ, ನಾ ಹೇಳಿದ್ದು ಯಾರಿಗೆ?
ಹಾ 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 ಹೌದು.
ನನ್ನ ಮರೆವಿಗೆ. ಮರೆವು ಯಾಕೆ ಗೊತ್ತಾ?
ಯಾಕೆ?
ನಿನ್ನ ಅಪ್ಪ ಹೇಳಿದ್ದ ಒಂದು ಮಾಡಿಸ್ಕೊಡಿ ಅಂತ ಹೇಳಿದ್ದ.
ನಮ್ಗೆ ಒದ್ದಲ್ಲ ಒದ್ದಲ್ಲ, ಯಾರಿಗಲ್ಲ, ಮದುವೆ ಮದುವೆ ಮಾಡಿಸ್ಬೇಕು, ಮದುವೆ ಮಾಡಿ ಆ ಹುಚ್ಚಾಗಿದ್ದಾರಲ್ಲ ಅದಕ್ಕೆ ಅದಕ್ಕೆ
ಅಲ್ಲ, ಯಾರಿಗೆ ನನಗೆ ಗೊತ್ತಿಲ್ಲ. ಹಾ ಹಾಗೆ
ಅಣ್ಣಯ್ಯ, ಹಾಗಾದ್ರೆ ಕಲ್ಪವೃಕ್ಷ ಅಂತ ಹೇಳಿದ್ರೆ ಯಾರು?
ಹಾ ಹ್ಮ್ ಹ್ಮ್
ನಮ್ಮ ಅಳಿಯನಾದಂಥ ಅಭಿಮನ್ಯು.
ಹಾ
ಒಣ ಕಾಸರ್ಕನ ಗಿಡ ಯಾರು?
ಹ್ಮ್ ಹೌದು.
ಕೌರವನ ಮಗ ಲಕ್ಷಣ. ಅವನಿಗೆ ಕೊಟ್ಟು ಮದುವೆ ಮಾಡಿಸಿದ್ರೆ ಕಂಡವರೆಲ್ಲ ಯಾವ ರೀತಿಯಲ್ಲಿ ಕೊಂಡಾಡ್ತಾರೆ?
ಅಲ್ಲ, ನಿನ್ನ ಹತ್ರ ಕೇಳ್ತೇನೆ, ಮಗಳು ಯಾರದ್ದ?
ಹಾ, ನಿನ್ನಂತೆ.
ಹೌದಾ?
ಹೌದೌದು,
ಅಳಿಯನಾಗಿ ಬರುವ ನಿನಗೇನು ಸಂಬಂಧ ಇಲ್ವಲ್ಲ?
ಕೌರವನ ಮಗ.
ಕೌರವನ ಮಗ.
ಹಾ
ನಾನು ಮದುವೆ ಹೇಗೆ ಮಾಡಿಸ್ಬೇಕು ಅಂತ ನನಗೆ ಗೊತ್ತುಂಟು.
ಹಾ.
ಆದರೆ ನೀ ಈ ಮದುವೆಯ ಸಂಬಂಧವಾಗಿ ಏನಾದರೂ ಹೇಳುದಿದ್ರೆ ಹೇಳು.
ಅಣ್ಣಯ್ಯ, ಕೊನೆಯದಾಗಿ ಇದರ ಬಗ್ಗೆ ಮಾತನಾಡುವುದಾದ್ರೆ, ಎತ್ತಲ ಕುರುಕುಲ, ಎತ್ತಳ ಯದುಕುಲ,
ಹಾ ಹ್ಮ್ ಹ್ಮ್ ಇವ ಯಾರ ಹತ್ರ ಕೇಳದು?
ಅಲ್ಲಿ ಅಲ್ಲಿ ಎಂತ ಮಾತಾಡುದು ಎಂತ ಮರಿಯವ್ರೆ?
ಯಾವುದು?
ಹಾ
ಇಡೀ ಪ್ರಪಂಚ ಗೊತ್ತು.
ಹಾ,
ಹಾ
ಹಸ್ತಿನಾವತಿಯಲ್ಲಿ ಕುರುಕುಲ,
ಹೌದು
ಹಾ, ಯದುಕುಲ.
ಇಲ್ಲಿ ಯದುಕುಲ,
ಹೌದು. ಎತ್ತಲ ಪರಿಣಯ ದುತ್ಸವವು,
ಅಯ್ಯಯ್ಯ.
ಇಲ್ಲಿಯೇ ಪರಿಣಯದ ಉತ್ಸವ.
ಹಾ, ಇಲ್ಲೇ.
ಎತ್ತೆತ್ತಲು ನಾ ಕಾಣೆ, ಕೊನೆಯಲ್ಲಿ ಮೃತ್ಯುಂಜಯ ಇದಬಲ್ಲ.
ಹಾ,
ನನಗದೊಂದು ಅನುಮಾನ ಉಂಟು.
ಏನು?
ಹೇಳದ್ನಲ್ಲ, ನಾ ಕಾಣೆ,
ಹಾ,
ನಾಲ್ಕಾಣೆ.
ಬಹುಶಃ ಬಿದ್ದೋಗಿರ್ಬೇಕು.
ಹಾ, ಅದೇ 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 ಹುಡುಕ್ತಾ ಇರಬೇಕು.
ನಿನಗೆ
ಅಲ್ಲದೆ ಇದ್ರೆ ಇಷ್ಟು ದೊಡ್ಡ ಸಂಬಂಧವನ್ನ ಈ ರೀತಿ ಇವ ಅಲ್ವಾ?
ಕಳಿತಾರಂತ ಹೇಳಿ ಆದ್ರೆ ಮತ್ತೆ
ಹಾ, ಏನು?
ಈಗ ಎತ್ತಲು ಪರಿಣಯದ ಉತ್ಸವವು,
ಹಾ
ಹಾ,
ಎತ್ತೆತ್ತಲೋ ನಾ ಕಾಣೆ
ಹಾ,
ಮೃತ್ಯುಂಜಯನೇ.
ಮೃತ್ಯುಂಜಯನೇ ತಾಬಲ್ಲ.
ತಾಬಲ್ಲ.
ಮೃತ್ಯುಂಜಯ ಬೇಡ,
ಹಾ,
ಹಾ ಹಾ, ಮತ್ತೆ ಹಾ
ನನಗೆ ಗೊತ್ತು. ನನ್ನ ಮಗಳು ದ್ವಾರಕಾಧೀಶ ನಾನು,
ಹೌದಣ್ಣ ಹೌದೌದು.
ಹಾ ಹಾ, ಮದುವೆ ಆಗ್ಬೇಕಾದಿಲ್ಲೇ.
ಹಾ,
ನಾಗನಗರದ ನಗರಾಧ್ಯಕ್ಷ ಅವ, ಅನಭಿಷಿಕ್ತ ದೊರೆ.
ಹೌದು ಹೌದು.
ಆಗ್ಲೇ ಒಂದು ಮಾತು ಹೇಳಿದ್ದೇನೆ, ಯಾರು ಒಡನಾಟ ಅನ್ನುವುದರಿಂದ ಅವನಿಗೆ ಗೌರವ ಸಿಗ್ತದೆ ಎಂದು.
ಹಾ, ಅಲ್ವಾ?
ಹಾ,
ಹಾ
ಆದ್ರಿಂದ ಈಗ ನೀ ಬರ್ತೀಯಲ್ವೋ ಹೇಳು.
ನಾನು ಬರುವ ಮನಸ್ಸುಂಟು.
ಹಾ ಹಾ.
ಬರಬೇಕಾದ್ರೆ ನನ್ನ ಹೆಂಡತಿಯರೆಲ್ಲರೂ ಬರ್ತಾರ?
ಅಯ್ಯಯ್ಯ, ಇವ್ರು ಬರುವುದಲ್ಲ, ಇವ್ರು ಹೆಂಡತಿರು ಸಮೇತ ಬರ್ಬೇಕು
ದಿಬ್ಬಣಕ್ಕಿಂತ ದೊಡ್ಡದು ಅವ್ರ ಮೇಳವೇ ಆಗ್ತದೆ.
ಅಲ್ವಾ?
ಹೌದು,
ಹೌದೌದು,
ನನ್ನ ತಂದೆ ತಾಯಿ ಬರ್ತಾರ?
ಬಂದರೂ ಬರ್ಬೋದು, ವರ್ತಮಾನ ಉಂಟು.
ನಾವೆಲ್ಲರಿಗೂ ಆಮಂತ್ರಿಸ್ತೇವೆ ಅಲ್ವಾ?
ಹೌದು ಹೌದು ಹೌದು, ಸಮೇತರಾಗಿ ಬರಬೇಕು, ಸಮೇತರಾಗಿ ಬರಬೇಕು ಎನ್ನುವಾಗ ಸಂಕಟ.
ಸಕುಟುಂಬ, ಹೌದು, ಸಕುಟುಂಬ ಪರಿವಾರ ಸಮೇತರ, ಸಕ್ಕಟ್ಟು ಅಲ್ಲ, ಸಕುಟುಂಬ.
ಹಾ
ಅವರು ಸ್ವರ್ಗದಲ್ಲಿದ್ದಾರೆ.
ಮುಖ್ಯವಾಗಿ ನನ್ನ ತಂಗಿ ಸುಭದ್ರೆ ಬರ್ತಾಳ?
ಹಾ
ಕರೆತೇವೆ ನಾವು, ಬರುವುದು ಬಿಡುವುದು ಅವರಿಷ್ಟ.
ಹಾ, ಅಲ್ವಾ?
ಅವರೆಲ್ಲ ಎಲ್ಲರೂ ಬಂದ್ರೆ ಬರ್ತೆ, ಇಲ್ಲಾದ್ರೆ
ಹಾ,
ಏ ಏ ಹೋಗ ಹೋಗ, ನೀ ಬರ್ದಿದ್ದಾಕ್ಷಣ ಮದುವೆ ನಿಂತು
ನೋಡುವ ನೋಡುವ
ಹೋಗಿ ಹೋಗಿ
ಹೋಗ್ತದ?
ನೋಡುವ ನೋಡುವ.
ಹೋಗಿ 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 ಹೋಗಿ. ಹಾ,
ಸುಮ್ಮನೆ ಸುಮ್ಮನೆ ತಾನೊಂದು ದೊಡ್ಡ ಸಂಗತಿ ಅಂತ ಮಾಡಿ ತೋರ್ಸು.
ಹೌದು, ಔಟೇಕ ಇಲ್ದಿದ್ರೆ.
ಅವರೆಲ್ಲ ಬರ್ತಂದ್ರೆ ನಾ ಬರ್ತೇನೆ, ಇವು ಬರ್ದಿದ್ರೆ ನಿಲ್ತದ?
ಹಾ ಹಾ, ಇಲ್ಲದ್ರೆ ನಾ ಬರುವುದಿಲ್ಲ. ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಹೇಳಿದ್ರೆ.
ನಿನ್ನ ಹತ್ರ ಕೇಳ್ತೇನೆ, ಔಟೇಕಾಯಿ ಇಲ್ದಿದ್ರೆ ಅಲ್ವಾ?
ಹಾ, ಔತಣ ನಿಲ್ತದ? ಹುಣಸೆ ಹುಳಿ ತರಿಸಿ ಔತಣ ಮುಂದುವರಿಸ್ತೇವೆ ಅಲ್ವಾ?
ಹೌದು, ಔಟೇಕಾಯಿ ಇಲ್ದಿದ್ರೆ.
ಇವ್ರು ಬಂದಿದ್ರೆ ಏನು? ಆದರೂ ನೀವು ಅಪರಾಧಿಗಳಾಗಬಾರ್ದು, ಹೇಳಿಕೆ ಕೊಡಲಿಲ್ಲ ಅಂತ ಆಗ್ಬಾರ್ದು
ಹಾ ಹೌದು. ಇಷ್ಟೊತ್ತಿನಲ್ಲಿ ಇದೊಂದು ಒಳ್ಳೆ ಮಾತು ಹೇಳಿದೆ.
ಅಲ್ವಾ?
ಯಾಕೆ ಗೊತ್ತಾ?
ಹಾ
ಹಿರಿಯರನ್ನ ತಂದೆ ತಾಯಿಗಳನ್ನ ಕರೆಯಲಿಲ್ಲ ಅಂತ ಆಗ್ಬಾರ್ದು.
ಹಾ,
ಅವ್ರು ಬರುದು ಬಿಡುವುದು ಅವ್ರ ಇಷ್ಟ, ನಾವು ಕರೆಬೇಡುವ?
ಅಲ್ವಾ? ಕರೆದವರೆಲ್ಲರೂ ಬರ್ತಾರಾ? ಸಮಯಕ್ಕೆ ಸರಿಯಾಗಿ ಬರ್ತಾರಾ?
ಅದಕ್ಕಾಗಿ ಕೇಳು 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 ಕೇಳು.
ಹಾ ಹಾ, ಕರಿ.
ಓ ವರ್ತಮಯ ವರ್ತಮಯ ವರ್ತಮಯ. ನಾನು ಬೋಳರಾಮ ಅಲ್ಲ ಅಲ್ಲ, ಬಲರಾಮ ಬಲರಾಮ ಅಲ್ಲ ಅಲ್ಲ, ಬಲರಾಮ. ಮದುವೆ ಮದುವೆ ಮದುವೆ, ಕನಕಾಂಗಿಗೆ ಮದುವೆ. ಹೌದೌದು ಹೌದು, ನೀವು ಬರಬೇಕು ಅಂತ ಹೇಳು. ಆಗುದಿಲ್ವಾ? ಹೌದಾ?
ಎಂತದಂತೆ ಇಲ್ವಾ?
ಅವ್ರನ್ನ ಕರೆದೆ, ಚಳಿ ಜೋರು ಉಂಟಲ್ಲ, ಬರು ಕೂಡುವುದಿಲ್ಲ ಅಂತ.
ಹಾ, ಯಾರು ಯಾರು?
ನಿಮ್ಮ ಅಪ್ಪಯ್ಯ.
ಅಪ್ಪಯ್ಯನ?
ಹೌದೌದು, ಬರುದು ಬೇಡ.
ಅಲ್ಲ, ಹಾಗಿದ್ರೆ ಅವರು ಬರುದು ಬೇಡ. ಯಾಕೆಂದ್ರೆ ಚಳಿಗೆಲ್ಲರೂ ನಾಳೆ ಕುಂಚಾಗ್ಬಿಟ್ರೆ ಮದುವೆ ನಿಲ್ಲಿಸ್ಬೇಕಾಗುತ್ತೆ.
ಹೌದು, ಮತ್ತೆ ಮದುವೆ ಮನೆಗೆ ಬಂದು ಮತ್ತೆ ಮದುವೆ ನಿಂತು ಹೋದಿತ್ತು ಮತ್ತೆ.
ಅಮ್ಮನ ಕೇಳುದು ಬೇಡ, ಅಮ್ಮನ ಕೇಳುದು ಮಹಾಪತಿವ್ರತೆಯವಳು.
ಹಾ, ಯಾಕೆ? ಹಾ,
ಅಪ್ಪಯ್ಯ ಬರುವುದಿಲ್ಲ ಅಂತ ಅಯ್ಯೋ ಅವರು ಬಿಟ್ಟು ನಾ ಇರುವುದಿಲ್ಲ ಅಂತ ಹೇಳುದು.
ಹೌದಲ್ಲ.
ಹೌದು.
ಹಾಗಿದ್ರೆ ಒಂದು ಕೆಲಸ ಮಾಡಲಿ. ಈಗ ಏನು ಮಾಡ್ತಾ ಇದ್ರು, ಯಾವ ರೀತಿಯಲ್ಲಿ ಹೊತ್ಕೊಂಡಿದ್ರು, ಅದೇ ರೀತಿ ಮತ್ತೊಂದೆರಡು ಹೆಚ್ಚಿಗೆ ಹೊತ್ಕೊಳ್ಳಿ.
ಹಾ, ಹೌದು ಹೌದು ಹೌದು.
ಹೌದು.
ಇನ್ನು ಆ ಕೃಷ್ಣ ಹೇಳಿದ್ನಲ್ಲ, ತಾನು ಮೇಳ ಬರ್ತದಂತ ಕೇಳ್ಬೇಕು ಕೇಳ್ಬೇಕು.
ಹಾ ಹಾ. ಓಯ್ ಹೆಂಗ್ಸ್ರೆ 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 ಹೆಂಗ್ಸ್ರೆ, ಏ ದೇವ್ರೆ ಏ ದೇವ್ರೆ.
ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ.
ಹಾ, ಓ ಓ ಓ ಓ ಓ ಓ, ರಗಳೆ ಬರಲೆ.
ನಾ ಹೇಳದಷ್ಟೇ ಮಾಡಬೇಕು.
ಹಾ,
ನಿನ್ ಕೈಲಿ ಕಾಗೆ ಮರ ಕಲ್ಲು ಹೊಡೆ ಅಂತ ನಾ ಹೇಳಲಿಲ್ಲ.
ಅಲ್ಲ,
ಅದಿ ಅಂತ ಕಾ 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 ಗುಡುವುದು ನೀನು.
ಅದಲ್ಲ, ಅಷ್ಟು ಜನ ಹೆಂಗಸರು ಸೇರ್ಕೊಂಡು ಏನು ಏನು ಅಂತ ಕೂಗ್ತಾ ಇದ್ದಾರಲ್ಲ, ಅದರಲ್ಲಿಯೂ ಆ ಹಿರಿಯವಳು ಮತ್ತೊಬ್ಬಳು ಇದ್ದಾಳಲ್ಲ, ಆ ಜಾಂಬೋತಿ ಟ್ರ್ಯಾಕ್ ಅನ್ನೋದು.
ಹಾ, ಹೇಳು ಹೇಳು ಹೇಳು. ಯಾರು? ಹಾ ಹಾ,
ಹೌದಲ್ಲ? ಓಯ್ ಮದುವೆ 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 ಮದುವೆ, ಕನಕಾಂಗಿಗೆ ಮದುವೆ, ನೀವೆಲ್ಲ ಬರ್ಬೇಕು. ಹೊಸ ಹೊಸ ಸೀರೆ ಉಟ್ಕೊಳ್ಳಿ, ಆ ಹಣತೆಲ್ಲ ಬಿಡಿಸಿ ಹಾಕಿ. ಹೌದೌದು.
ಇಲ್ಲಿ ಬಾರ.
ಹಾ
ನಿನ್ನ ಕರ್ಮ ನಿನ್ಗೆ ಎಂತೆಂತ ಕಾಣ್ಬೇಕು.
ಹಾ, ಅಲ್ಲ ಅಲ್ಲ, ಹೊಸ ಮದುವೆ ಅಲ್ವಾ, ಹೊಸ ಹೊಸದೆಲ್ಲ ಉಟ್ಕೊಂಡು ಬನ್ನಿ ಅಂತ.
ಹಾ, ಅದು ಹೆಂಗಸ್ರಿಗೆ ಗೊತ್ತಿರಲ್ವಾ ಯಾವ್ದು ಉಟ್ಕೊಂಡು ಬರಬೇಕು ಯಾವ್ದು ಬಿಡಬೇಕು ಹೇಳಿ.
ಅಲ್ಲ, ಮದುವೆ ಗಡಿಬಿಡಿಯಲ್ಲಿ ಇದ್ದು ಹುಟ್ಟ ಹುಡುಗಿಯಲ್ಲೇ ಬಂದ್ರೆ.
ಹೌದು, ಆದರೆ ಒಂದು ಸಮಸ್ಯೆ ಆಯ್ತಲ್ಲ.
ಹೌದೌದು. ಹಾ ಹಾ,
ಕಲಶಗನ್ನಡಿ ಹಿಡಲಿಕ್ಕೆ ಯಾರು ಇವರು ಬರುದಿಲ್ಲ ಅಂತ ಆಯ್ತು.
ಹೌದು.
ಕಲಶಗನ್ನಡಿ ಹಿಡಲಿಕ್ಕೆ ಯಾರಾದರೂ ಬೇಡವಾ?
ನಿಮ್ಮವರು.
ತಡೆ ತಡೆ, ನಿನ್ನ ಹೆಂಡತಿ ಕರ್ಕಬ.
ಹಾಂ, ಕರ್ಕೊಂಡು ಬರ್ಬೋದಿತ್ತು, ಮತ್ತೇನು ತೊಂದರೆ ಇಲ್ಲ ಅವಳಿಗೆ.
ಹಾ ಹಾ
ಕಾಲೊಂದು 1.5 ಅಷ್ಟೇ, ಮತ್ತೇನು ತೊಂದರೆ ಇಲ್ಲ.
ಹಾ
ಎಡ ಕೈ ಒಂಚೂರು ಗಿಡ್ಡ, ಮತ್ತೇನು ತೊಂದರೆ ಇಲ್ಲ.
ಹಾ ಹಾ. ಅಲ್ಲ ಅಲ್ಲ, ಹಾಗೆಲ್ಲ ಇದ್ರು ತೊಂದರೆ ಇಲ್ಲ ಹೇಳುವುದೇ.
ದಕ್ಷಿಣೋತ್ತರ ನಯನ. ಹೌದಲ್ಲ,
ಮತ್ತೆ ತೊಂದರೆ ಇದ್ರೆ ನಮಗೆ ಮತ್ತೊಂದು ಸಿಗಬೇಕಲ್ಲ.
ದಕ್ಷಿಣೋತ್ತರ ನಯನ. ಹೌದೌದು, ಮತ್ತೇನು ತೊಂದರೆ ಇಲ್ಲ. ಮೂಗು ಬಾಯಿ ಎಲ್ಲ ಒಂದೇ, ಸಿರುಬಾಯಿ.
ಬೇಡವೋ, ನೀ ಕರ್ಕ ಬರುದು ಬೇಡ, ಮರ್ಯಾದೆ ಉಳಿಸ್ಬೇಕು.
ಹಾ, ಹೌದಾ? ಅಲ್ಲ, ಮಾತು ಹಂಗ ಒಳ್ಳೆ ಮಾತು.
ಹಾ,
ಯಗ್ಮಂಗ ಯಗ್ಮಂಗ
ನಂಗೆ ನಂಗೆ ಮಂಗ ಅಂಜಿ ಅಂತದ್ದು ಯಜಮಾನ್ರೆ.
ಯಗ್ಮಂಗ ಯಗ್ಮಂಗ. ಹಾ, ಎಕ್ಕ ಕೆಂಗ ಮಗಯ್ಯೋ, ನಾವು ನೀವು ಒಕ್ಕಿಗೆ ಉಂಕ ಮಗು ಹಂಗ ಎಕ್ಕ ಕೆಂಗ ಮಗಿ ಮಂಗ ಯಾವಕ್ಕೆ ಯಾವಕ್ಕೆ.
ಹಾ ಹಾ ಹಾ. ಈಗ ಹಾಗಾದ್ರೆ ಅವ್ರನ್ನ ಎದುರುಗೊಳ್ಲಿಕ್ಕೆ ಹೋಗ್ಬೇಕಲ್ಲ, ಕಲಶಗನ್ನಡಿ ವ್ಯವಸ್ಥೆ ಆಗಬೇಕು.
ಹಾ, ಹೌದು ಹೌದು.
ಒಂದು ವೇಳೆ ಮರ್ಯಾದೆ ಹೋದ್ರೆ ನೀನೇ.
ಮರ್ಯಾದೆ ಹೋಗುವ ಸಂದರ್ಭ ಬಂದ್ರೆ ಮರ್ಯಾದೆ ಉಳಿಸುವ ಕೆಲಸ ನನ್ನದು.
ಹಾ ಹಾಗೆ.